ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಕಾಮನ್ ಪ್ರಾಬ್ಲಮ್, ಬಹಳಷ್ಟು ಜನರಿಗೆ ಇದರಿಂದ ಅವ್ರು ಸಫರ್ ಆಗ್ತಾ ಇರ್ತಾರೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಏನಿದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಏನಿದು ಅಸಿಡಿಟಿ, ಯಾಕೆ ಆಗತ್ತೆ, ಯಾಕೆ ಇದು ಕ್ಯೂರ್ ಆಗ್ತಾ ಇಲ್ಲ ನಮ್ಮಲ್ಲಿ ಅಂತ ಬಹಳಷ್ಟು ಸಲ ಕ್ವೆಶನ್ ಬರ್ತಾ ಇರುತ್ತೆ. ಅಂಡ್ ಈ ಕ್ವೆಶನ್ ಅನ್ನ ನಾವು ಇವತ್ತು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಸೊ ಅಸಿಡಿಟಿ ಅಥವಾ ಈ ಗ್ಯಾಸ್ಟ್ರಿಕ್ ಅಂತ ಏನ್ ಹೇಳ್ತಿರ್ತಾರೆ, ಏನಿದ್ರ ಅರ್ಥ? ಗ್ಯಾಸ್ಟ್ರಿಕ್ ಅಂದ್ರೆ ಹೊಟ್ಟೆ. ಓಕೆ, ನಮ್ಮ ಹೊಟ್ಟೆ ಈ ಆಸಿಡ್, HCl acid ಅನ್ನ ಪ್ರೊಡ್ಯೂಸ್ ಮಾಡ್ತಾ ಇರತ್ತೆ. ಇದು ಯಾಕೆ ಬೇಕು ನಮ್ಗೆ? ನಮ್ಮ ಫುಡ್ ಅನ್ನ ಡೈಜೆಸ್ಟ್ ಮಾಡಕ್ಕೆ, ಬ್ರೇಕ್ ಡೌನ್ ಮಾಡಕ್ಕೆ, ಅದನ್ನ ಆಮೇಲೆ ಹೀರ್ಕೊಳಕ್ಕೆ, ಈ ಬ್ಯಾಕ್ಟೀರಿಯಾಸ್ ಅನ್ನೆಲ್ಲ ತೆಗೆಯೋದಕ್ಕೆ, ಇವೆಲ್ಲದಕ್ಕೆ ನಮ್ಗೆ HCl ಬೇಕಾಗತ್ತೆ. ಬಟ್ ಇದು ಒಂದು ಪ್ರಮಾಣದಲ್ಲಿ ಮಾತ್ರ ಇರಬೇಕು. ಆ್ಯಂಡ್ ಆಲ್ಸೋ ಈ ಸ್ಟಮಕ್ ಅಲ್ಲಿ ಇರುವಂತ ಆಸಿಡ್ ನಮ್ಮ ಅನ್ನನಾಳಕ್ಕೆ ಹೋಗಬಾರ್ದು. ಓಕೆ, ಸೊ ನಮ್ಮ ಫುಡ್ ಯಾವಾಗ ನಾವು ನುಂಗ್ತೇವೆ, ನಮ್ಮ ಅನ್ನನಾಳಕ್ಕೆ ಹೋಗುತ್ತೆ, ನಮ್ಮ ಅನ್ನನಾಳದಿಂದ ನಮ್ಮ ಹೊಟ್ಟೆಗೆ ಬರುತ್ತೆ. ಸೊ ಹೊಟ್ಟೆಗೆ ಬಂದಾಗ ಈ HCl produce ಆಗಕ್ಕೆ ಶುರು ಆಗತ್ತೆ. ಬಟ್ ಈ ಅಸಿಡಿಟಿ ಅಥವಾ ಈ ಗ್ಯಾಸ್ಟ್ರಿಕ್ ಅಂತ ನೀವೇನ್ ಹೇಳ್ತಾ ಇರ್ತೀರಾ, ಅದ್ರಲ್ಲಿ ಏನಾಗತ್ತೆ, ಈ ಆಸಿಡ್ ಏನಿರತ್ತೆ ರಿಫ್ಲಕ್ಸ್ ಆಗತ್ತೆ, ಹಿಂದೆ ಹೋಗತ್ತೆ, ಮತ್ತೆ ಅನ್ನನಾಳದಲ್ಲೂ ಸಹ ಹೋಗ್ಲಿಕ್ಕೆ ಶುರುವಾಗತ್ತೆ. ಅಂಡ್ ಪೇಷಂಟಿಗೆ ಎದೆ ಉರಿಲಿಕ್ಕೆ ಶುರುವಾಗತ್ತೆ, ತೇಗ್ ಬರೋದು, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬ್ದಂಗಾಗೋದು, ಊಟ ಡೈಜೆಸ್ಟ್ ಆಗದೆ ಇರೋದು, ಹುಳಿ ತೇಗ್ ಬರ್ತಾ ಇರೋದು, ಬಹಳ ಪೇಷಂಟಿಗೆ ಫ್ರಸ್ಟ್ರೇಷನ್, ಇರಿಟೇಷನ್ ಆಗ್ತಾ ಇರುತ್ತೆ. ಇದನ್ನ ನಾವು ಕಾಮನ್ಲಿ ಅಸಿಡಿಟಿ ಅಂತ ಹೇಳ್ತಾ ಇರ್ತೇವೆ. ಈಗ ಅಸಿಡಿಟಿ ಕಡಿಮೆ ಮಾಡಬೇಕು, ನನಗೆ ಈ ಅಸಿಡಿಟಿಯನ್ನ ಹೇಗೆ ಟ್ರೀಟ್ ಮಾಡ್ಕೊಳ್ಬೇಕು ಅಂತ ಕ್ವೆಶನ್ ಬಂದಾಗ ಈ ಪ್ರಶ್ನೆ ಸಹ ಬರುತ್ತೆ, ಅಸಿಡಿಟಿಗೆ ಕಾಸ್ ಏನು, ಯಾಕೆ ಅಸಿಡಿಟಿ ಆಗ್ತಾ ಇದೆ? ಯಾಕಂದ್ರೆ ನಮ್ಗೆ ಯಾಕೆ ಅಸಿಡಿಟಿ ಆಗ್ತಾ ಇದೆ ಅಂತ ಗೊತ್ತಾದ್ರೆ ನಾವು ಅದನ್ನ ಟ್ರೀಟ್ ಮಾಡ್ಬೋದು. ಸೊ ಈ ಅಸಿಡಿಟಿಗೆ ಕಾರಣಗಳೇನು? ಒಂದು, ನಮ್ಮ ಜೀವನ ಶೈಲಿ. ಇದು ಮೇನ್ ಕಾಸ್, ಕಾಮನೆಸ್ಟ್ ಕಾಸ್ ಈ ನಮ್ಮ ಈ ತರದ ಪ್ರಾಬ್ಲಮಿಗೆ ನಮ್ಮ ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಅಂದ್ರೆ ಏನು? ಓವರ್ ಈಟಿಂಗ್, ಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ತಿನ್ನೋದು, ಅಥವಾ ನಾವು ಬೇಗ ಬೇಗ ತಿನ್ನೋದು, ಅಥವಾ ನಾವು ಬೇಡದಿದ್ದ ಟೈಮಿಗೆಲ್ಲ ತಿಂತಾ ಇರೋದು, ಅಥವಾ ಯಾವಾಗ ಬೇಕು ಆವಾಗ ತಿಂದೇ ಇರೋದು, ಇವೆಲ್ಲದರಿಂದ ಅಸಿಡಿಟಿ ಆಗುವಂತ ಚಾನ್ಸಸ್ ಇದೆ. ಬಹಳಷ್ಟು ಸಲ ಜನ ಹೇಳ್ತಾರೆ, ನಾನೇನು ತಿಂತಾನೆ ಇಲ್ಲ, ನನಗೆ ಅಸಿಡಿಟಿ ಆಗ್ತಾ ಇದೆ. ನೀವು ತಿನ್ಲಿಲ್ಲ ಅಂದ್ರೂ ಅಸಿಡಿಟಿ ಆಗತ್ತೆ, ನೀವು ಓವರ್ ಆಗಿ ತಿಂದ್ರೂ ಸಹ ಅಸಿಡಿಟಿ ಆಗ್ತಾ ಇರುತ್ತೆ. ಬೇಗ ಬೇಗ ನೀವು ಆಹಾರವನ್ನ ಚೂ ಮಾಡದೆ ತಿಂದ್ರೂ ಸಹ ಅಸಿಡಿಟಿ ಆಗ್ತಾ ಇರುತ್ತೆ. ಕೆಲವೊಂದು ಫುಡ್ ಏನಿರ್ತವೆ, ಫುಡ್ ಐಟಮ್ಸ್ ಎಲ್ಲರಿಗೂ ಅದು ಸೂಟ್ ಆಗ್ತಾ ಇರೋದಿಲ್ಲ. ಕೆಲವೊಂದು ಫುಡ್ ಐಟಮ್ಸ್ ನಿಮ್ಮ HCl production ಅನ್ನ ಹೆಚ್ಚಿಗೆ ಮಾಡ್ತಾ ಇರ್ತವೆ. ಕೆಲವೊಬ್ಬರಿಗೆ ಆಲೂಗಡ್ಡೆ ತಿಂದ್ರೆ ಆಗೋದಿಲ್ಲ, ಕೆಲವೊಬ್ಬರಿಗೆ ಕರ್ದಿದ್ದ ಐಟಮ್ಸ್ ತಿಂದ್ರೆ ಆಗೋದಿಲ್ಲ. ಈ ರೀತಿ ಕೆಲವೊಂದು ಟ್ರಿಗರ್ ಫುಡ್ ಇರ್ತವೆ ಯಾವುದು ಈ HCl production ಅನ್ನ ಹೆಚ್ಚಿಗೆ ಮಾಡಬಹುದು. ಸೊ ಬಹಳಷ್ಟು ಈ ಕರ್ದಿದ್ದಿರ್ಬೋದು, ಅಥವಾ ಈ ಫ್ರೈಡ್ ಫುಡ್ಸ್ ಇರ್ಬೋದು, ಅಥವಾ ಬೇಕರಿ ಐಟಮ್ಸ್ ಇರ್ಬೋದು, ಅಥವಾ ಈ ತರದ ಆಲೂಗಡ್ಡೆ, ಕೆಲವೊಂದು ವೆಜಿಟೇಬಲ್ಸ್ ಇರ್ಬೋದು. ಇವೆಲ್ಲದರಿಂದ ಕೆಲವೊಬ್ಬರಿಗೆ ಈ ಅಸಿಡಿಟಿ ಆಗ್ತಾ ಇರಬಹುದು. ಮೂರನೇದು ಬಟ್ ಇಂಪಾರ್ಟೆಂಟ್ ರೀಸನ್ ಅಸಿಡಿಟಿ ಆಗ್ಲಿಕ್ಕೆ ಅಂದ್ರೆ ಸ್ಟ್ರೆಸ್. ಕೆಲವೊಬ್ಬರಿಗೆ ಎಲ್ಲದಕ್ಕೂ ಸ್ಟ್ರೆಸ್ ಇರುತ್ತೆ. ನನಗೆ ಕೆಲಸ ಸಿಗ್ತಾ ಇಲ್ಲ ಸ್ಟ್ರೆಸ್, ಬೇರೆಯವರು ಕಾರ್ ತಗೊಂಡ್ರು ಸ್ಟ್ರೆಸ್, ಪ್ರಮೋಷನ್ ಆಗ್ತಾ ಇಲ್ಲ ಸ್ಟ್ರೆಸ್, ಮನೆಯಲ್ಲಿ ಪ್ರಾಬ್ಲಮ್ ಇದೆ ಸ್ಟ್ರೆಸ್. ಸೊ ನೀವು name it and there is stress. So ಬಹಳ ಸ್ಟ್ರೆಸ್ ಅಂಡ್ ನನಗೆ ಅಸಿಡಿಟಿ ಇದೆ ಅನ್ನೋದೇ ಒಂದು ದೊಡ್ಡ ಸ್ಟ್ರೆಸ್. ಸೊ ಈ ರೀತಿ ಸ್ಟ್ರೆಸ್ ಯಾವಾಗಿರುತ್ತೆ, ಇದು ಒಂದು ಮೇನ್ ರೀಸನ್ ಈ ಅಸಿಡಿಟಿಗೆ. ಅಂಡ್ ನಮ್ಮ ಈಗಿನ ಲೈಫ್ ಸ್ಟೈಲಲ್ಲಿ ಸ್ಟ್ರೆಸ್ ಒಂದು ಮೇಜರ್ ಕಾರಣ ಈ ತರದ ಅಸಿಡಿಟಿಯನ್ನ ಉಂಟು ಮಾಡಲಿಕ್ಕೆ. ಸ್ಮೋಕಿಂಗ್, ನಾನು ಎಂಟಾಸಿಡ್ ತಗೊಂಡೆ, ನನಗೆ ಈ ಡಾಕ್ಟ್ರಿಗೆ ತೋರಿಸ್ದೆ, ಆ ಡಾಕ್ಟ್ರಿಗೆ ತೋರಿಸ್ದೆ, ಎಲ್ಲ ಎಂಟಾಸಿಡ್ ತಗೊಂಡೆ, ಬಟ್ ನಾನು ಸ್ಮೋಕಿಂಗ್ ಬಿಡ್ತಾ ಇಲ್ಲ, ನಾನು ಗುಟ್ಕಾ ತಿಂತಾ ಇದ್ದೇನೆ, ಬಟ್ ನನ್ನ ಅಸಿಡಿಟಿ ಕಡಿಮೆ ಆಗ್ತಾ ಇಲ್ಲ. ಅಸಿಡಿಟಿ ಕಡಿಮೆ ಆಗೋದಿಲ್ಲ ಎಲ್ಲಿವರೆಗೆ ನೀವು ಸ್ಮೋಕ್ ಮಾಡ್ತೀರಾ. ಇದು ಒಂದು ಟ್ರಿಗರ್ ನಿಮ್ಮ ಆಸಿಡ್ ಪ್ರೊಡಕ್ಷನ್ಗೆ. ಆಸಿಡ್ ಪ್ರೊಡಕ್ಷನ್ ಆಗ್ತಾನೆ ಇರುತ್ತೆ. ಸೊ ನೀವು ಯಾವುದೇ ಮಾತ್ರೆಗಳನ್ನ ತೆಗೆದುಕೊಳ್ಳಿ, ಎಷ್ಟೇ ಡಾಕ್ಟರನ್ನ ಕನ್ಸಲ್ಟ್ ಮಾಡಿ, ನಿಮ್ಗೆ ಈ ಪ್ರಾಬ್ಲಮ್ ಇಂದ ನೀವು ಹೊರಗೆ ಬರಕ್ಕೆ ಆಗೋದಿಲ್ಲ. ಅದೇ ರೀತಿ ಆಲ್ಕೋಹಾಲ್ ಕನ್ಸಂಪ್ಷನ್, ನೀವು ಎಕ್ಸೆಸಿವ್ಲಿ ಮದ್ಯಪಾನವನ್ನ ಕುಡಿತಾ ಇದ್ದೀರಾ, ಅದರ ಜೊತೆ ಆಂಟಾಸಿಡ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ಇದರಿಂದ ಏನೂ ಉಪಯೋಗವಾಗೋದಿಲ್ಲ, ನಿಮ್ಮ ಅಸಿಡಿಟಿ ಕಡಿಮೆ ಆಗೋದಿಲ್ಲ. ಓವರ್ ವೇಟ್, ಈಗ ನಾವು ತಿನ್ನೋ ಆಹಾರ ಒಂದು ಬಟನ್ ಒತ್ತಿದ್ರೆ ನಮ್ಗೆ ಫುಡ್ ಡೆಲಿವರ್ ಆಗತ್ತೆ, ಆ್ಯಪ್ಸ್ ಇಂದ ಡೆಲಿವರ್ ಆಗತ್ತೆ. ಈಗ ನಾವು ಅಂಗಡಿಗೆ ಹೋಗೋ ಅವಶ್ಯಕತೆ ಸಹ ಇರೋದಿಲ್ಲ. ಸೊ ಫುಡ್ ಬಂದ್ಬಿಡತ್ತೆ, ಬೇಜಾರಾದಾಗ ತಿಂತೀವಿ, ಖುಷಿ ಆದಾಗ ತಿಂತೀವಿ. ಎಕ್ಸೆಸ್ ಆಫ್ ಫುಡ್, ನಮ್ಗೆ ಮೂಮೆಂಟೇ ಇಲ್ಲ, ಆಕ್ಟಿವಿಟಿನೇ ಇರೋದಿಲ್ಲ, ಎಕ್ಸಸೈಸ್ ಇಲ್ಲ, ಬೊಜ್ಜು ಜಾಸ್ತಿ ಆಗತ್ತೆ. ಒಂದ್ಸಲ ಈ ಬೊಜ್ಜು ಜಾಸ್ತಿ ಆದಾಗ ನಿಮ್ಮ ಇಸೋಫೇಜಿಯಲ್ ಅಂಡ್ ಗ್ಯಾಸ್ಟ್ರಿಕ್ ಸ್ಪಿಂಕ್ಟರ್ ಏನಿದೆ, ಈ ರಿಂಗ್ ಏನಿದೆ, ಅದು ಲೂಸ್ ಆಗಕ್ಕೆ ಶುರುವಾಗತ್ತೆ. ಅಂಡ್ ಒಂದ್ಸಲ ಇದು ಲೂಸ್ ಆಗತ್ತೆ, ನಿಮ್ಮ ಈ ಹೊಟ್ಟೆಯಲ್ಲಿ ಇರುವಂತ ಆಸಿಡ್ ಮೇಲ್ಗಡೆ ಜಾರ್ಲಿಕ್ಕೆ ಶುರುವಾಗತ್ತೆ, ಮೇಲ್ಗಡೆ ಹರಿಲಿಕ್ಕೆ ಶುರುವಾಗತ್ತೆ. ಇದು ಸಹ ಅಸಿಡಿಟಿಯನ್ನ ಕಾಸ್ ಮಾಡ್ತಾ ಇರುತ್ತೆ. ಸೊ ಈ ಲೈಫ್ ಸ್ಟೈಲ್ ಡಿಸೀಸಸ್ ಏನಿದಾವೆ, ನಮ್ಮ ಜೀವನ ಶೈಲಿಯಿಂದ ಬರುವಂತಹ ರೋಗಗಳಲ್ಲಿ ಅಸಿಡಿಟಿ ಸಹ ಒಂದು. ಅಂಡ್ ಇದು ಬಹಳ ಮೇನ್ ಅಂದ್ರೆ ಅಂಡ್ ಕಾಮನ್ ಕಾಸಸ್. ಬಹಳಷ್ಟು ಬೇರೆ ಅದರ್ ಕಂಡೀಷನ್ ಸಹ ಇದಾವೆ, ಬಟ್ ಇವು ಬಹಳ ಕಡಿಮೆ ನಾವು ನೋಡೋದು. ಮೇನ್ಲಿ ನಾವು ನೋಡ್ತಾ ಇರೋದು ಇದೆ, ಪೇಷಂಟಿಗೆ ಸ್ಟ್ರೆಸ್ ಬಹಳ ಇರುತ್ತೆ, ಪೇಷಂಟ್ ಬಹಳ ಓವರ್ ಥಿಂಕಿಂಗ್ ಮಾಡ್ತಿರ್ತಾರೆ, ಬಹಳ ಎಂಗ್ಸೈಟಿ ಇರುತ್ತೆ ಅವರಲ್ಲಿ, ಊಟ ಸರಿಯಾಗಿರೋದಿಲ್ಲ, ಫುಡ್ ಚಾಯ್ಸಸ್ ಚೆನ್ನಾಗಿರೋದಿಲ್ಲ, ಬೊಜ್ಜು ಜಾಸ್ತಿ ಇರುತ್ತೆ, ನಿದ್ದೆ ಸರಿ ಇರೋದಿಲ್ಲ.
ಇವೆಲ್ಲವೂ ಅಸಿಡಿಟಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತವೆ. ಸೊ ಈ ಅಸಿಡಿಟಿ ಪ್ರಾಬ್ಲಮ್ ಬಹಳ ಸಲ ಪೇಷಂಟ್ ಹೇಳ್ತಿರ್ತಾರೆ, ನಾನು ಎಲ್ಲಿವರೆಗೆ ಗುಳಿಗೆ ತಗೊಳ್ಬೇಕು, ಎಷ್ಟು ಮಾತ್ರೆಗಳನ್ನ ತಗೊಂಡೆ ಆದ್ರೆ ನನಗೆ ಕಡಿಮೆನೇ ಆಗ್ತಾ ಇಲ್ಲ ಅಂತ. ಸೊ ಈ ಅಸಿಡಿಟಿ ಏನಿದೆ ಇದು ಒಂದು ಲೈಫ್ ಸ್ಟೈಲ್ ಡಿಸೀಸ್. ಸೊ ಇದು ನೀವು ಮಾತ್ರೆ ತಗೊಂಡಾಗ ಮಾತ್ರ ನಿಮ್ಗೆ ಸ್ವಲ್ಪ ಕಡಿಮೆ ಆಗಬಹುದು. ಯಾವಾಗ ನೀವು ಮಾತ್ರೆ ನಿಲ್ಲಿಸ್ತೀರಾ ಈ ಪ್ರಾಬ್ಲಮ್ ಮತ್ತೆ ಮರುಕಳಿಸುತ್ತೆ, ಯಾಕಂದ್ರೆ ನಿಮ್ಮ ಲೈಫ್ ಸ್ಟೈಲ್ ಏನು ಚೇಂಜ್ ಆಗ್ಲಿಲ್ಲ. ಸೊ ನೀವು ನಿಮ್ಮ ಈ ಜೀವನ ಶೈಲಿಯನ್ನ ಬದಲಾಯಿಸೋದಕ್ಕೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನ ಕೊಡಬೇಕು. ಎಷ್ಟು ನೀವು ಡಾಕ್ಟರ್ಸ್ ಹತ್ರ ಹೋಗ್ಕೊಂಡು ಈ ಮಾತ್ರೆಗಳನ್ನ ಖರೀದಿ ಮಾಡ್ತಾ ಇದ್ದೀರಾ, ಅದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಇರುತ್ತೆ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡೋದು. ಈಗ ನೆಕ್ಸ್ಟ್ ಏನು ಅಸಿಡಿಟಿಯನ್ನ ಮಾಡ್ತಾ ಇರುತ್ತೆ, ಮೋಸ್ಟ್ ಕಾಮನ್ಲಿ ಈ H pylori infection. H pylori ಅನ್ನೋದು ಒಂದು ಬ್ಯಾಕ್ಟೀರಿಯಾ ಅಂಡ್ ಬಹಳ ಕಾಮನ್ ಇದು ಕಂಡೀಷನ್ ಇದು ನಮ್ಮ ಇಂಡಿಯಾದಲ್ಲಿ ನಾವು ಗ್ಯಾಸ್ಟ್ರೈಟಿಸ್ ಗೆ ಕಾರಣ. ಅಂಡ್ ಈ ಬ್ಯಾಕ್ಟೀರಿಯಾ ಯೂಶುವಲಿ ಕಲುಷಿತ ನೀರಿನಿಂದ ಇನ್ಫಾರ್ಮೇಶನ್ ಆಗ್ತಾ ಇರುತ್ತೆ. And H pylori infection is also one of the commonest cause for gastritis. ನಾನು ಹೇಳಿದೆ ಈ ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಫ್ಲಕ್ಸ್ ಡಿಸೀಸ್, ಈ ಆಸಿಡ್ ನಿಮ್ಮ ಹೊಟ್ಟೆಯಿಂದ ನಿಮ್ಮ ಈಸೋಫೇಗಸ್ ಅನ್ನನಾಳಕ್ಕೆ ಹೋಗ್ತಾ ಇರೋದು. HIATUS HERNIA, ಈ HIATUS HERNIA ಅಂದ್ರೆ ನಮ್ಮ ಈ ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಂಗ್ ಏನಿರುತ್ತೆ ಅದು ಲೂಸನ್ ಆಗ್ಬಿಡತ್ತೆ, ಸ್ನಾಯುಗಳಲ್ಲಿ ವೀಕ್ನೆಸ್ ಬಂದ್ಬಿಡತ್ತೆ. ಅದು ಬೊಜ್ಜಿನಿಂದ ಇರ್ಬೋದು, ನಿಮ್ಮ ಕಾನ್ಸ್ಟಿಪೇಷನ್ ಇಂದ ಇರ್ಬೋದು, ಕೆಮ್ಮಿಂದ ಇರ್ಬೋದು. ಸೊ ಈ ರೀತಿ ಯಾವುದೇ ಒಂದು ಕಾರಣದಿಂದ ನಿಮ್ಮ ಸ್ನಾಯುಗಳು, ನಿಮ್ಮ ಡಯಾಫ್ರಮ್ ಯಾವಾಗ ವೀಕ್ ಆಗತ್ತೆ ಆವಾಗ ಈ ಹೊಟ್ಟೆ ಮೇಲೆ ಜಾರಬಹುದು, ಅದರಿಂದ ನಿಮ್ಗೆ ಅಸಿಡಿಟಿ ಆಗ್ತಾ ಇರ್ಬೋದು. HIATUS HERNIA ಬಗ್ಗೆ ನಾನೊಂದು ಸಪರೇಟ್ ವಿಡಿಯೋನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಸೊ ಇವು ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಯಾವುದರಿಂದ ನಿಮ್ಗೆ ಅಸಿಡಿಟಿ ಆಗಬಹುದು. ಸೊ ಈಗ ನಿಮ್ಗೆ ಇವಿಷ್ಟರಲ್ಲಿ ಯಾವ ಕಂಡೀಷನ್ ಇದೆ ಅನ್ನೋದನ್ನ ನೀವು ಪತ್ತೆ ಹಚ್ಕೊಳ್ಬಹುದು. ಕೆಲವೊಂದ್ಸಲ ನಿಮ್ಗೆ ನಿಮ್ಮ ಸಿಂಪ್ಟಮ್ಸ್ ಇಂದಾನೆ ನಿಮ್ಗೆ ಗೊತ್ತಾಗ್ಬೋದು ಈ ತರ ಅಸಿಡಿಟಿ ಇಶ್ಯೂಸ್ ಇದೆ, ಸೊ ಯಾಕೆ ಹೀಗಾಗ್ತಾ ಇದೆ, ನೀವು ಏನ್ ಮಾಡಿದಾಗ ಹೆಚ್ಚಿಗೆ ಆಗ್ತಾ ಇದೆ ಅಂತ ನಿಮ್ಗೆ ಪತ್ತೆ ಹಚ್ಕೊಳ್ಳಿಕ್ ಆಗ್ಬೋದು. ನೀವು ನಿಮ್ಮ ಡಾಕ್ಟರ್ ಅನ್ನ ಭೇಟಿಯಾದಾಗ ಅವರು ಕೆಲವೊಂದು ಟೆಸ್ಟ್ಗಳನ್ನ ಮಾಡಿದಾಗ ಲೈಕ್ ಎಂಡೋಸ್ಕೋಪಿ ಎಕ್ಸೆಟ್ರಾ ನಿಮ್ಗೆ ಗೊತ್ತಾಗ್ಬೋದು ಅಲ್ಲೇನಾಗಿದೆ, ಗ್ಯಾಸ್ಟ್ರಿಕ್ ಅಲ್ಸರ್ ಆಗಿದೆಯಾ, ಹುಣ್ಣಾಗಿದೆಯಾ, ಇರೋಷನ್ ಆಗಿದೆಯಾ, ಏನಿದೆ, HIATUS HERNIA ಇದೆಯಾ, ಇವೆಲ್ಲ ನಿಮ್ಗೆ ಗೊತ್ತಾಗ್ಬೋದು. ಸೊ ಒಂದು ಸಲ ನಿಮ್ಗೆ ಈ ಪ್ರಾಬ್ಲಮ್ ಏನು ಅಂತ ಗೊತ್ತಾದಾಗ ನೀವು ಕೆಲವೊಂದು ಚೇಂಜಸ್ ಅನ್ನ ಮಾಡ್ಬೋದು. ಬಟ್ ಅಸಿಡಿಟಿಗೆ ಮೇನ್ ಟ್ರೀಟ್ಮೆಂಟ್ ಏನಿದೆ ಅದು ಎಂಟಾಸಿಡ್ಸ್. ಡಾಕ್ಟರ್ಸ್ ಏನ್ ಕೊಡ್ತಾರೆ, ನಿಮ್ಮ ಆಸಿಡ್ ಪ್ರೊಡಕ್ಷನ್ ಅನ್ನ ಕಡಿಮೆ ಮಾಡೋದು, ನಿಮ್ಮ ಆಸಿಡ್ ಅನ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ಮೆಡಿಸಿನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಇವೆಲ್ಲ ಎಂಟಾಸಿಡ್ಸ್ ಏನಿದಾವೆ, ಒಮೆಪ್ರಜಾಲ್, ಎಸ್ಮಾಪ್ರಜಾಲ್, ಇವೆಲ್ಲ ಎಂಟಾಸಿಡ್ಸ್ ನಿಮ್ಮ ಆಸಿಡ್ ಅನ್ನ ಪ್ರೊಡಕ್ಷನ್ ಅನ್ನ ಕಡಿಮೆ ಮಾಡ್ತಾ ಇರತ್ತೆ. ಸಪೋಸ್ HIATUS HERNIA ಇತ್ತು, ಬಹಳ ದೊಡ್ಡ HIATUS HERNIA ಇತ್ತು, ಗ್ರೇಡ್ 3 ಗ್ರೇಡ್ 4 ಇದೆ, ಇದರಿಂದ ಪೇಷಂಟಿನ ಜೀವನದ ಗುಣಮಟ್ಟ ಬಹಳ ಕೆಟ್ಟದಾಗ್ತಾ ಇದೆ ಅಂದಾಗೆಲ್ಲ ನಿಮ್ಗೆ ಆಪರೇಷನ್ ಅನ್ನ ಹೇಳ್ಬೋದು.
H ಪೈಲೋರಿಗೆ 14 ಡೇಸ್ಗೆ ಅವರು ಟ್ಯಾಬ್ಲೆಟ್ಸ್ ಅನ್ನ ಕೊಡಬಹುದು. ಸೊ ಏನು ಕಾರಣ ಇರುತ್ತೆ ಅದನ್ನ ಡಾಕ್ಟರ್ಸ್ ಟ್ರೀಟ್ ಮಾಡ್ತಾ ಇರ್ತಾರೆ. But coming to the main thing ಏನಿರುತ್ತೆ, ನೀವು ಅದರ ಜೊತೆ ಕಾಂಪ್ಲಿಮೆಂಟ್ ಮಾಡಲಿಕ್ಕೆ ನಿಮ್ಮ ಜೀವನ ಶೈಲಿಯನ್ನ ಬದಲಾಯಿಸ್ಕೊಳ್ಳೋದು. ಸೊ ನೀವು ಊಟ ಮಾಡ್ತಾ ಇದ್ದೀರಾ ಅಂದಾಗ ಏನು ಊಟ ಮಾಡ್ತಾ ಇದ್ದೀರಾ, ಎಷ್ಟು ಕ್ವಾಂಟಿಟಿ ತಿಂತಾ ಇದ್ದೀರಾ, ನೀವು ನೋಡ್ಬೇಕು ಯಾವ ಫುಡ್ಡು ನನಗೆ ಈ ತರ ಅಸಿಡಿಟಿಯನ್ನ ಉಂಟು ಮಾಡ್ತಾ ಇದೆ. ಟ್ರಿಗರ್ ಫುಡ್ ಅನ್ನ ಐಡೆಂಟಿಫೈ ಮಾಡೋದು, ಅದನ್ನ ಸ್ವಲ್ಪ ಕಡಿಮೆ ಮಾಡೋದು ಅಥವಾ ಅದನ್ನ ಎಲಿಮಿನೇಟ್ ಮಾಡೋದು ನಿಮ್ಮ ಡಯಟ್ ಅಲ್ಲಿ. ನಿಮ್ಗೆ ಬೊಜ್ಜು ಜಾಸ್ತಿ ಇತ್ತು ಅಂದ್ರೆ ವೇಟ್ ಕಡಿಮೆ ಮಾಡ್ಕೊಳ್ಳೋದು, ಸ್ಮೋಕಿಂಗ್ ಇರ್ಬೋದು ಅಥವಾ ಈ ಡ್ರಿಂಕಿಂಗ್ ಇರ್ಬೋದು, ಇವುಗಳನ್ನ ಲಿಮಿಟ್ ಮಾಡೋದು, ನಿದ್ದೆ ಸರಿಯಾಗಿ ಒಂದು ಕ್ವಾಲಿಟಿ ಸ್ಲೀಪ್ ಅನ್ನ ಪಡೆಯೋದು, ಸ್ಟ್ರೆಸ್ ಮ್ಯಾನೇಜ್ ಮಾಡ್ಕೊಳ್ಳೋದು, ಅದು ಯಾವುದೇ ಫಾರ್ಮ್ ಅಲ್ಲಿ ಇರ್ಬೋದು, ಸ್ಟ್ರೆಸ್ ಅನ್ನ ಮ್ಯಾನೇಜ್ ಮಾಡ್ಕೊಳ್ಳೋದು, ಇವುಗಳನ್ನ ನೀವು ಮಾಡಲೇಬೇಕು. ಎಲ್ಲಿಯವರೆಗೆ ಮಾಡಬೇಕು, ಎಲ್ಲಿಯವರೆಗೆ ನಿಮ್ಗೆ ಈ ಅಸಿಡಿಟಿ ಬೇಡ ಅನಿಸ್ತಾ ಇದೆ ಅಲ್ಲಿಯವರೆಗೆ ನೀವು ಇದನ್ನ ಮಾಡಲೇಬೇಕು. ಯಾಕಂದ್ರೆ ಯಾವಾಗ ನೀವು ಇದನ್ನ ನಿಲ್ಲಿಸ್ತೀರಾ ನಿಮ್ಮ ಅಸಿಡಿಟಿ ಮತ್ತೆ ಮರುಕಳಿಸುತ್ತೆ. ನೋ ಮ್ಯಾಟರ್ ನೀವು ಎಷ್ಟು ಮೆಡಿಸಿನ್ ಅನ್ನ ತೆಗೆದುಕೊಂಡ್ರೂ ಸಹ ನಿಮ್ಮ ಅಸಿಡಿಟಿ ಮತ್ತೆ ಬರುತ್ತೆ. ನಾನು 14 ದಿನ H pylori kit ಅನ್ನ ತಗೊಂಡೆ, ಇನ್ನೊಮ್ಮೆ ರಿಪೀಟ್ ಮಾಡಿದೆ, ನನ್ನ ಅಸಿಡಿಟಿ ಕಡಿಮೆ ಆಗ್ತಾ ಇಲ್ಲ. ನಿಮ್ಮ ಅಸಿಡಿಟಿ ಕಡಿಮೆ ಆಗೋದಿಲ್ಲ. ನೀವು ಈಗ ನಾನು ಹೇಳಿದಂತ ಬೇರೆ ಪ್ಯಾರಾಮೀಟರ್ಸ್ ಅನ್ನ ನೋಡಿ ಅವುಗಳನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ, ಅವುಗಳನ್ನ ಎಲ್ಲ ನೀವು ಟಿಕ್ ಮಾಡಿದ್ದೀರಾ, ನಿಮ್ಮ ನಿದ್ದೆ ಆಗ್ಲಿ, ನಿಮ್ಮ ಸ್ಟ್ರೆಸ್ ಆಗ್ಲಿ, ನಿಮ್ಮ ಸ್ಮೋಕಿಂಗ್ ಆಗ್ಲಿ, ಇವುಗಳನ್ನ ಎಲ್ಲಿವರೆಗೆ ನೀವು ಸರಿ ಮಾಡೋದಿಲ್ಲ ಈ ಅಸಿಡಿಟಿ ನಿಮ್ಗೆ ಹಾಗೆ ಇರುತ್ತೆ. ಸೊ ಅಸಿಡಿಟಿಗೆ ಮೇನ್ ಟ್ರೀಟ್ಮೆಂಟ್ ಅಂದ್ರೆ treat the cause and do some lifestyle changes. And ಇನ್ನೊಂದು ವರ್ಡ್ ಆಫ್ ಕಾಷನ್ ನಾನು ಹೇಳ್ತೇನೆ, ಈ ವಯಸ್ಕರಲ್ಲಿ ಸ್ವಲ್ಪ ಏಜ್ ಆದವರಲ್ಲಿ ಯೂಶ್ವಲಿ ಇವರಿಗೆ ACIDITY PROBLEM ಬಹಳ ಅಸಿಡಿಟಿ ಅಸಿಡಿಟಿ ಅಂತ ಹೇಳ್ತಾ ಇರ್ತಾರೆ. ಕೆಲವೊಮ್ಮೆ ಈ ಅಸಿಡಿಟಿ ಕೆಲವೊಂದು ಕ್ಯಾನ್ಸರ್ ಇನ ಸಂಕೇತ ಸಹ ಇರ್ಬೋದು. ಸೊ ನಿಮ್ಗೆ ಬಹಳ ದಿವಸಗಳಿಂದ ಈ ತರ ACIDITY PROBLEM ಕಾಡ್ತಾ ಇದೆ, ನೀವು ಆಂಟಾಸಿಡ್ ತಗೊಂಡ್ರಿ, ನೀವು ಎಲ್ಲ ಮಾಡ್ತಾ ಇದ್ದೀರಾ, ಬಟ್ ನಿಮ್ಗೆ ಕಡಿಮೆನೇ ಆಗ್ತಾ ಇಲ್ಲ ಅಂದಾಗ ನೀವು ಡೆಫಿನೆಟ್ಲಿ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಬೇಕು. Especially after the age of 40 etcetera you should not neglect. ಕೆಲವೊಂದು ಸಲ ನಾವು ನೋಡಿದ್ದೇವೆ, ಪೇಷಂಟು ಆಂಟಾಸಿಡ್ ತಗೊಳ್ತಾನೆ ಇರ್ತಾರೆ, ಅವರು ಲೈಫ್ ಲಾಂಗ್ ಆಂಟಾಸಿಡ್ ತೆಗೆದುಕೊಳ್ತಾ ಇರ್ತಾರೆ. ಎಂಡೋಸ್ಕೋಪಿ ಮಾಡಿದಾಗ ಐದರ್ ಅವರಿಗೆ ಈ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಆದ್ರೂ ಇರುತ್ತೆ ಅಥವಾ ಬೇರೆ ಯಾವ್ದಾದ್ರು ಒಂದು ಕ್ಯಾನ್ಸರ್ ಸಹ ಬಂದಿರುತ್ತೆ. ಸೊ ಕೆಲವೊಮ್ಮೆ ಅಸಿಡಿಟಿ ಅಥವಾ ಈ ಹಾರ್ಟ್ ಬರ್ನ್ ಏನಿದೆ ಅದು ಬೇರೆ ರೋಗದ ಲಕ್ಷಣ ಸಹ ಇರ್ಬೋದು. ಸೊ ಯೂಶುವಲಿ ಈ ವಯಸ್ಸಾದವರಲ್ಲಿ ನಿಮ್ಗೆ ಅಸಿಡಿಟಿಯ ಪ್ರಾಬ್ಲಮ್ ಬಹಳ ಇದೆ ಅಂಡ್ ನೀವು ಎಲ್ಲ ಮೆಡಿಸಿನ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೀರಾ, ಬಟ್ ನಿಮ್ಗೆ ಕಡಿಮೆ ಆಗ್ತಾ ಇಲ್ಲ ಅಂದಾಗ ಒಂದ್ಸಲ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ಬೇಕಿತ್ತು ಅಂತ ಹೇಳಿದ್ರೆ ಅವರು ನಿಮ್ಗೆ ಎಂಡೋಸ್ಕೋಪಿಯನ್ನ ಸಹ ಆಫರ್ ಮಾಡಿ ನೋಡ್ತಾರೆ. ಯಾಕಂದ್ರೆ ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲೂ ಸಹ ಈ ರೀತಿ ನಾವು ಲಕ್ಷಣಗಳನ್ನ ನೋಡ್ತಾ ಇರ್ತೇವೆ ಅಂಡ್ ನಾವು ಇದನ್ನ ನಿಗ್ಲೆಕ್ಟ್ ಮಾಡಬಾರ್ದು. ಹ್ಯಾವಿಂಗ್ ಸೆಡ್ that, ಒಂದು 20 ವರ್ಷದವರಿಗೂ ಸ್ವಲ್ಪ ಅಸಿಡಿಟಿ ಆಯ್ತು ಅಂದ ಮಾತ್ರಕ್ಕೆ ನಿಮ್ಗೆ ಕ್ಯಾನ್ಸರೇ ಇರುತ್ತೆ ಅಂತ ಅಲ್ಲ. Cancer is just one of the reason. And ನಮ್ಮ ದೇಶದಲ್ಲಿ ಅಸಿಡಿಟಿ ಅಂದಾಗ ನಾವು ಮೆಡಿಸಿನ್ಸ್ ಅನ್ನ ನುಂಗ್ತಾ ಇರ್ತೇವೆ ಅಷ್ಟೇನೆ. ಸೊ ಆದ್ರಿಂದ ನಾನು ಹೇಳಿದ್ದು, ಒಂದು ವಯಸ್ಸಾದ್ಮೇಲೆ ಕ್ಯಾನ್ಸರಿನ ರಿಸ್ಕ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ನಿಮ್ಗೂ ಆ ರೀತಿ ಅನಿಸ್ತಾ ಇದ್ರೆ, ಅದ್ರ ಜೊತೆ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇದ್ರೆ, ಒಂದ್ಸಲ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡ್ಕೊಳ್ಬಹುದು. ಅವ್ರಿಗೆ ಅನಿಸ್ತು, ಎಸ್, ಇವರು ಒಂದು ಕ್ಯಾಂಡಿಡೇಟ್ ಇರಬಹುದು, ಇವರಿಗೆ there is something which is bothersome ಅಂದ್ರೆ, they might advise you to get an endoscopy done. So these were few of the causes ಯಾವುದು ಅಸಿಡಿಟಿಯನ್ನ ಮಾಡ್ತವೆ ಅಂಡ್ ಹೇಗೆ ನೀವು ಅದನ್ನ ಟ್ಯಾಕಲ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ನೀವು ಅಸಿಡಿಟಿಯನ್ನ ನಿಮಗೆ ಕಂಪ್ಲೀಟ್ಲಿ ನೀವು ಇದನ್ನ ಗುಣಪಡಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ 80% ರೋಲನ್ನ ನಿಮ್ಮ ಜೀವನ ಶೈಲಿಯ ಚೇಂಜಸ್ ಮಾಡ್ತವೆ. ಬರೀ 20% ಮಾತ್ರ ಈ ಮೆಡಿಸಿನ್ಸ್ ಕೆಲಸ ಮಾಡ್ತಾ ಇರ್ತವೆ. ಸೊ ಜಸ್ಟ್ ನೀವು ಮೆಡಿಸಿನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ, ನಾನು ಲೈಫ್ ಸ್ಟೈಲ್ ಚೇಂಜಸ್ ಮಾಡೋದಿಲ್ಲ ಅಂದ್ರೆ ಈ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. So thank you so much for watching the video. Please like, share and subscribe the channel. Thank you.